ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾಗದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟಿತಲ್ಲೋ ಕಂದ, ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ.
ಅಥಣಿ ಪಟ್ಟಣದ ಸಾರ್ವಜನಿಕರಿಗೆ ಸಾವು ಖಚಿತ. ಅಥಣಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಸಿದ್ದೇಶ್ವರ ರಸ್ತೆ ಪಕ್ಕ HP gas office godown ಇದ್ದು, ಅದರ ಪಕ್ಕ ವಿದ್ಯಾಪೀಠ ಶಾಲೆ ಇದ್ದು, ಆ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿಯಿಂದ 10ನೇ ತರಗತಿವರೆಗೆ ಸುಮಾರು 2000 ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ದಿನಾ ಬೆಳಗ್ಗೆ ಆದರೆ ಸಾಕು, ಚಿಕ್ಕ ಚಿಕ್ಕ ಮಕ್ಕಳು ರಾಷ್ಟ್ರಗೀತೆ ಹಾಡಿಕೊಂಡು ತಮ್ಮ ವಿದ್ಯಾಭ್ಯಾಸವನ್ನ ಮಾಡಿಕೊಳ್ತಿದ್ದಾರೆ. ಈಗ ಅದೇ ಜಾಗದಲ್ಲಿ ಸಾವಿರಾರು ಕುಟುಂಬಗಳು ಕೂಡ ವಾಸ ಮಾಡುತ್ತಿದ್ದು, ಅದೇ ಜಾಗದಲ್ಲಿ HP gas godown ಇದ್ದು, ಅಲ್ಲಿ ಸಾರ್ವಜನಿಕರು ತಮ್ಮ ಸಾವನ್ನ ಕೈಯಲ್ಲಿ ಹಿಡಿದುಕೊಂಡಂತೆ ಜೀವನ ಮಾಡುವಂತಾಗಿದೆ. ನಮಗೆ ದೂರವಾಣಿ ಕರೆಯಿಂದ ಹಾಗೆಯೇ ಜನರ ಅಭಿಪ್ರಾಯ ಕೇಳಿಕೊಂಡು ಸುಮಾರು ವರ್ಷಗಳಿಂದ ಗ್ಯಾಸ್ ಗೋಡೌನ್ ಇಲ್ಲೇ ಇತ್ತು, ಅಲ್ಲಿಂದ ಇಲ್ಲಿವರೆಗೆ ಇದರಿಂದ ನಾವು ಸಾವನ್ನ ಕೈಯಲ್ಲಿ ಹಿಡಿದುಕೊಂಡಂತಾಗಿದೆ. ಈ ಮಾತನ್ನ ನಾವು ಕೇಳಿಕೊಂಡಾಗ ಮಾನ್ಯ ತಹಶೀಲ್ದಾರ್ ಕಚೇರಿಯಲ್ಲಿ ಅಥಣಿ ಟೈಮ್ಸ್ ರಾಷ್ಟ್ರೀಯ ವಾರಪತ್ರಿಕೆಯ ಲೆಟರ್ ಪ್ಯಾಡ್ ಮೇಲೆ ಸಂಪಾದಕರು ತಹಶೀಲ್ದಾರ್ ಅವರಿಗೆ ಸ್ಥಳಾಂತರ ಮಾಡಲು ದಿನಾಂಕ 19/1/2023ರಂದು ಅರ್ಜಿ ನೀಡಿದ್ದೇವೆ. ಅದೇ ರೀತಿ ಮಾನ್ಯ ತಹಶೀಲ್ದಾರ್ ಕೂಡ ಹಿಂಬರಹವನ್ನ ನೀಡಿರುತ್ತಾರೆ. ಅವರು ನಮಗೆ ನೀಡಿದಂತಹ ಸಂಖ್ಯೆಗಳು 27/6/2023ರಂದು ಈ ಅರ್ಜಿ ನಾವು ಸ್ವೀಕರಿಸಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಬರೆದುಕೊಂಡಿರ್ತೇವೆ ಅಂತ ಉಡಾಫೆ ಮಾತುಗಳನ್ನಾಡಿ ಜಾರಿಕೊಂಡಿರ್ತಾರೆ. ಅದೇ ಸಮಯದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ 19/1/2023ರಂದು ಅವರಿಗೂ ಕೂಡ ಆ ಗ್ಯಾಸ್ ಆಫೀಸ್ ಸ್ಥಳಾಂತರ ಮಾಡಲು ಅರ್ಜಿ ಸಲ್ಲಿಸಿದ್ದೆವು. ಅದೇ ರೀತಿ ಚಿಕ್ಕ ಚಿಕ್ಕ ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಶಾಲೆಯು ಪಕ್ಕ ಇದ್ದ ಕಾರಣಕ್ಕಾಗಿ ಅವರಿಗೂ ಕೂಡ ದಿನಾಂಕ 19-1-2023ರಂದು ಅರ್ಜಿ ಸಲ್ಲಿಸಿದ್ದು ಇರುತ್ತೆ. ಈ ಸಂಪೂರ್ಣ ಇಲಾಖೆ ಅಧಿಕಾರಿಗಳು ಹಿಂಬರಹ ಮತ್ತು ಸ್ಥಳಾಂತರ ಮಾಡಿಕೊಳ್ಳಲು ಹಿಂದೇಟು ಹಾಕಿದಾಗ ಮೇಲ್ಮನವಿಯಾಗಿ ದಿನಾಂಕ 4-2-2024ರಂದು ಜಿಲ್ಲಾಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ರು ಕೂಡ ಅಂದಿನಿಂದ ಇಲ್ಲಿವರೆಗೆ ಯಾವುದೇ ರೀತಿಯ ಕಾನೂನು ಕ್ರಮ ಇಲ್ಲದೆ ಜಾರಿಕೊಳ್ತಿದ್ದಾರೆ. ಜಾರಿಕೊಳ್ಳುವ ವಿಷಯಗಳನ್ನ ಮೇಲ್ನೋಟಕ್ಕೆ ನೋಡಿಕೊಂಡರೆ ಗೋಡೌನ್ ಮಾಲೀಕರು ಏನಾದರೂ ಟಿಪ್ಸ್ ನೀಡಿದ್ದಾರೋ ಏನೋ ಎನ್ನುವ ಮಾತು ಕೇಳಿ ಬರ್ತಿದೆ. ಇವರು ನಿಜಕ್ಕೂ ಸಾಚ ಇದ್ರೆ, ಸತ್ಯ ಹರಿಶ್ಚಂದ್ರರೇ ಹಾಕಿದ್ರೆ ಕಾನೂನು ರೀತಿ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಕೆಲಸವನ್ನ ಮಾಡುತ್ತೇವೆ ಅಂತ ಸತ್ಯ ಹರಿಶ್ಚಂದ್ರನ ಮೊಮ್ಮಗನಂತೆ ಹೇಳಿಕೊಳ್ತಾರೆ. ಹಾಗಾದ್ರೆ ಈ ನಾಚಿಕೆಗೇಡಿನ ಕೆಲಸ ಮಾಡ್ಕೊಂಡಿದ್ದಾರ? ಹಾಗಿದ್ರೆ ಅಲ್ಲಿಂದ ಇಲ್ಲಿವರೆಗೆ ಯಾಕೆ ಇವರು ಇವರ ವಿರುದ್ಧವಾಗಿ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ನಮ್ಮ ಕಾರ್ಯಾಲಯಕ್ಕೆ ಬಂದು, ಸರ್, ನೀವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಕೂಡ ಯಾಕೆ ಕಾನೂನು ಕ್ರಮ ತೆಗೆದುಕೊಳ್ತಾ ಇಲ್ಲ? ನಮ್ಮ ಸಾವನ್ನ ನಮ್ಮ ಕೈಯಲ್ಲಿ ಹಿಡಿದುಕೊಂಡು ಆ ಸ್ಥಳದಲ್ಲಿ ಜೀವನ ನಡೆಸುವಂತಹ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಇವರು ಅವರ ಹತ್ತಿರ ಏನಾದರೂ ಟಿಪ್ಸ್ ತೆಗೆದುಕೊಂಡಿರಬಹುದು ಬಿಡಿ, ಇದು ಸತ್ಯದ ಮಾತಾಗಿರುತ್ತೆ ಅಂತ ಜನರು ನಮ್ಮ ಮುಂದೆ ಹೇಳಿಕೊಳ್ತಿದ್ದಾರೆ. ಇದು ಸ್ಥಳಾಂತರ ಯಾವಾಗ ಸಮಯದಲ್ಲಿ ಆಗುತ್ತದೆ ಅಂತ ಗೊತ್ತಾಯ್ತು ಬಿಡಿ. ಮೊಬೈಲ್ಗಳಲ್ಲಿ, ಮಾಧ್ಯಮಗಳಲ್ಲಿ, ಫೇಸ್ಬುಕ್ನಲ್ಲಿ ಮರಳಿ ಬಾರದೂರಿಗೆ ನಿನ್ನ ಪಯಣ ಅಂತ ಬಂದಾಗ್ಲೇ ಇದು ಸ್ಥಳಾಂತರ ಆಗೋದು ಖಚಿತ ಅನ್ನುವ ಮಾತು ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾರೋ ಅಥವಾ ಸತ್ತಿದ್ದಾರೋ, ಇವರು ಮತ್ತು ಇವರೇ ಸೇರಿಕೊಂಡು ನಮ್ಮನ್ನ ಕೊಂದು ಹಾಕಲು ಇಟ್ಕೊಂಡಿದ್ದಾರೋ ಏನೋ, ಈ ಸಂಪೂರ್ಣ ವಿಷಯಕ್ಕೆ ಹೊಣೆಗಾರರು ಯಾರು ಎನ್ನುವ ಪ್ರಶ್ನೆ ಮೂಡಿದೆ.